ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರು ಒಬ್ಬರಿಗೆ ತುಂಬ ಒಂದು ಅವ್ರಿಗೆ ಅಂದರೆ ಒಳ್ಳೇದಾಗಿರೋದ್ರಿಂದ ನಾವು ಮಾತಾಡ್ತೀವಿ ಅಂತೇಳಿ ಒಬ್ಬರನ್ನ ಲೈನ್ ಕರ್ಕೊಂಡಿದ್ದೀನಿ. ಯಾಕಂದರೆ ರಮೇಶ್ ಶರ್ಮ ಅವ್ರು ಕೊಟ್ಟಿರೋ ಒಂದು ಪ್ರಿಡಿಕ್ಷನ್ನು, ಅವ್ರು ಕೊಟ್ಟಿರೋ ಒಂದು ಪರಿಹಾರ ಅವ್ರ ಜೀವನದಲ್ಲಿ ತುಂಬ ಬದಲಾವಣೆ ಆಗೈತೆ. ಫಸ್ಟ್ ಮಾತಾಡಿಸ್ಬಿಟ್ಟು ಅದಾದಮೇಲೆ ರಮೇಶ್ ಅವ್ರು ಏನು ಮಾಡಿದ್ರು ಸೊ ಮಾತಾಡೋಣ. ಹಾಂ, ನಮಸ್ಕಾರ ಸರ್,
ಹಲೋ ಸರ್, ನಮಸ್ತೆ.
ಆರಾಮಿದ್ದೀರಾ?
ಚೆನ್ನಾಗಿದ್ದೀರಾ ಸರ್?
ಹ್ಞೂ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ ಸರ್? ಹಾ ಸರ್.
ಸೊ ಡೈರೆಕ್ಟ್ ಈಗ ರಮೇಶ್ ಶರ್ಮ ಅವರು ನಿಮಗೇನು ಪರಿಹಾರ ಕೊಟ್ಟರು, ಏನು ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಂಡಿದ್ರಿ?
ಹಾ ಸರ್, ನಮ್ದು ಆಕ್ಚುಲಿ ಬಂದ್ಬಿಟ್ಟು ಈ crusher business ಇದೆ.
ಹ್ಞೂ ಹ್ಞೂ
ಆ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರ್ಲಿಲ್ಲ. ಅಂದ್ರೆ ನಮ್ದು ಎರಡ್ ಮೂರ್ crusher ಇತ್ತು.
ಹಾಂ ಹಾಂ
ಅದಾದ್ಮೇಲೆ ಮನೇಲಿ ಒಂದ್ ಸ್ವಲ್ಪ ಕಿರಿಕಿರಿ, ಇದು ಅಂದ್ರೆ ಏ, ದುಡ್ಡಿನ ಸಮಸ್ಯೆ, ಹೊರಗಡೆದು ಟೆನ್ಷನ್, ಮನೆ ಟೆನ್ಷನ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ನಾವ್ ಈಗ ಆದಾಗ ಒಂದು ಇಬ್ರ ಹತ್ರ ಹೋದ್ವಿ, ನಮ್ಗೂ ಅಷ್ಟು ಅದನ್ನೇ ಅಂದ್ರೆ ರಿಸಲ್ಟ್ ಅಷ್ಟು ಕಾಣ್ಲಿಲ್ಲ ನಾವಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಸರಿ ಕಾಂಟ್ಯಾಕ್ಟ್ ಮಾಡಿದ್ವಿ.
ಓಕೆ.
ಸರಿ ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ನಮ್ಗೆಲ್ಲ ಅಂದ್ರೆ ಒಂದೊಂದಾಗಿ ನಮ್ಗೆ ಇದು ಮಾಡ್ತಾ ಹೋದ್ರು ಸರ್. ಅಂದ್ರೆ ಫಸ್ಟ್ ನಮ್ದು ಮೊಬೈಲ್ ನಂಬರ್ ಎಲ್ಲ ಚೇಂಜ್ ಮಾಡಿದ್ರು, ಈ ತರದ್ದು ಇದು ಮಾಡಿ ಅಂತ.
ಹ್ಞೂ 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 ಹ್ಞೂ
ಅದ ಮೊಬೈಲ್ ನಂಬರ್ ಚೇಂಜ್ ಆದ್ಮೇಲೆ ಏನ್ ಮಾಡಿದ್ರು ಸರ್, ಈ ಫಸ್ಟ್ ನಮ್ದು ಅಂದ್ರೆ ಆಲ್ರೆಡಿ crusher ಲಾಸ್ ಆಗಿತ್ತಲ್ಲ ಸರ್, ಈ ತರ ಆಗ್ತಾ ಇದೆ, ತುಂಬಾ ಸಾಲದಲ್ಲಿ ಬರ್ತಾ ಇದ್ದೀನಿ, ಏನು ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ಹೇಳಿದೆ.
ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರು ಏನ್ ಮಾಡಿದ್ರು ಸರ್, ಆಗ ಓಕೆ ಒಂದ್ ಬಿಸ್ನೆಸ್ ಕಿಟ್ ತಗೊಳ್ಳಿ, ಆ ಬಿಸ್ನೆಸ್ ಕಿಟ್ ಮೇಲೆ ನಿಮ್ಗೆ ಒಂದು ಒಳ್ಳೇದ ಇದಾಗುತ್ತೆ ಅಂತ ಹೇಳಿದ್ರು. ಆ ಬಿಸ್ನೆಸ್ ಕಿಟ್ ತಗೊಂಡ್ಮೇಲೆ ಸರ್ ಒಂಥರ ಅಂದ್ರೆ ನಮ್ಗೊಂಥರ ಏನೋ ಒಳ್ಳೇದ್ ಅನ್ಸ್ತು.
ಹ್ಞೂ ಹ್ಞೂ ಹ್ಞೂ
ಆ ಅಷ್ಟೊತ್ತಿಗಾಗ್ಲೇ ನಾನು ಏನ್ ಮಾಡ್ಬಿಟ್ಟಿದ್ದೆ, ಒಂದ್ crusher ಮಾರ್ಬಿಟ್ಟಿದ್ದೆ ಸರ್ ಈ ಸಾಲದಕ್ಕೋಸ್ಕರ.
ಓಕೆ, ಅಷ್ಟು ಸಾಲ ಇತ್ತಾ?
ಅಷ್ಟ್ ಸಾಲ ಆಯ್ತು ಸರ್. crusher ಒಂದ್ ಸಾ ಅಂದ್ರೆ ಮಾರ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಮತ್ತೆ ಆಮೇಲೆ ಈ ನಮ್ದೆಲ್ಲ ಗಾಡಿಗಳು ತಗೊಂಡಿದ್ದೆ, ಅದ್ರದ್ದೆಲ್ಲ ಇ ಎಂ ಐ ಕಟ್ಟಕ್ ಆಗ್ತಿರ್ಲಿಲ್ಲ ನನ್ಗೆ.
ಓಹೋ, ಓಕೆ. ಹ್ಞೂ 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 ಹ್ಞೂ
ನನ್ಗೆ ಒಂದು ನಾಲ್ಕೈದು ಗಾಡಿ ಇತ್ತು, ಆ ಗಾಡಿಗಳದ ಈ ಇ ಎಂ ಐ ಕಟ್ಟಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಬಿಸ್ನೆಸ್ ಬೇರೆ ಲಾಸ್ ಆಗ್ಬಿಟ್ಟಿತ್ತು.
ಹ್ಞೂ
ಆಮೇಲೆ ಅಷ್ಟೊತ್ತಿಗಾಗ್ಲೇ ಒಂದ್ crusher ಮಾರ್ಬಿಟ್ಟಿದ್ದೆ ನಾನು. ಆಮೇಲೆ ಸರಿ ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ನಂಗೆ ಒಂದು ಬಿಸ್ನೆಸ್ ಕಿಟ್ ಅಂತ ಕೊಟ್ರು ಸರ್.
ಹ್ಞೂ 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 ಹ್ಞೂ
ಆ ಬಿಸ್ನೆಸ್ ಕಿಟ್ ಕೊಟ್ಟಾದ್ಮೇಲೆ ಹೆಂಗಾಯ್ತು ಅಂದ್ರೆ ಒಂದ್ ಲೆವೆಲ್ ಬಂತು ಸರ್. ಒಂದ್ ಲೆವೆಲ್ ಅಂದ್ರೆ ಹೆಂಗೆ ಬೂಮ್ ಆಗ್ತಾ ಬಂತು.
ಓಕೆ.
ಅಂದ್ರೆ day by day day by day ನನ್ ಮುಂಚೆ ಏನಿತ್ತು ಅದಕ್ಕಿಂತನೂ ಚೆನ್ನಾಗ್ ಆಗ್ತಾ ಬಂತು ಸರ್ ಎಲ್ಲ.
ಹ್ಞೂ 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 ಸೂಪರ್.
ಒಳ್ಳೇದಾಯ್ತು. ಒಳ್ಳೇದಾದ್ಮೇಲೆ ಮತ್ತೆ ಏನ್ ಮಾಡಿದೆ, ಆ ಗಾಡಿದೆಲ್ಲ ಇ ಎಂ ಐ ಮುಗಿದು ಮತ್ತೆ ಮೊನ್ನೆ ರೀಸೆಂಟ್ ಆಗಿ ಮತ್ತೆ ಒಂದ್ ಎರಡು ಗಾಡಿ ತಗೊಂಡಿದ್ದೀನಿ ಸರ್.
ಓ ಓಕೆ, ಪರವಾಗಿಲ್ಲ ಮತ್ತೆ.
ಹಾ ಸರ್, ರೀಸೆಂಟ್ ಆಗಿ ಎರಡು ಗಾಡಿ ತಗೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಮತ್ತೆ ಆಮೇಲೆ ಮನೆಯಲ್ಲೂ ಈ ಅಂದ್ರೆ ಒಂದ್ ಸ್ವಲ್ಪ ನಮ್ದು ಈ ಬ್ರದರ್ಸ್ ಅದೆಲ್ಲ ಒಂದ್ ಸ್ವಲ್ಪ ಪ್ರಾಪರ್ಟಿ ಬಹಳ ಟೆನ್ಷನ್ ಆಗಿತ್ತು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ಮನೆಯಲ್ಲೂ ಅಂದ್ರೆ ಕಂಟಿನ್ಯೂ ಒಂದ್ ಸ್ವಲ್ಪ ಕಿರಿಕಿರಿ ನಡೀತಾ ಇತ್ತು. ಸರ್ ಹೇಳಿದೆ, ಸರ್ ಈ ತರ ಆಗ್ತಾ ಇದೆ, ಏನ್ ಮಾಡೋದು, ಯಾಕಂದ್ರೆ ಆಲ್ರೆಡಿ ನಾನು ಈ ಬಿಸ್ನೆಸ್ ಅಲ್ಲಿ ಸರ್ ಜೊತೆಗೆ ರಿಸಲ್ಟ್ ಕಂಡುಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ವಾಪಸ್ ನಾನು ತಿರ್ಗಾ ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ಏನ್ ಮಾಡಿದ್ರು, ಇಲ್ಲ ನಾನೊಂದು ನಿಮ್ಗೆ ಅಂದ್ರೆ ಪರ್ಸನಲ್ ಆಗಿ ಮನೆ ಅಂತ ಒಂದು ಕಿಟ್ ಕೊಡ್ತೀನಿ, ಆ ಕಿಟ್ ನ ತಗೊಳ್ಳಿ, ವಿ ಐ ಪಿ ಕಿಟ್ ಅಂತ.
ಓಕೆ. ಹ್ಞೂ ಹ್ಞೂ
ಅದಾದ್ಮೇಲೆ ನಿಮ್ಗೆ ನಾನು ಪರ್ಸನಲ್ ಆಗಿ ಏನೊಂದು ಇದು ಕೊಡ್ತೀನಿ ಯಂತ್ರಗಳನ್ನ, ಅದನ್ನ ಕಟ್ಕೊಡಿ ನೀವು ಆಯ್ತು ಅಂತ ಇದ್ರು.
ಹ್ಞೂ ಹ್ಞೂ
ಅದಾದ್ಮೇಲೆ ಇವಾಗ ಮನೆಯಲ್ಲೂ ಕೂಡ ಕಿರಿಕಿರಿನ ಫುಲ್ ಕಡಿಮೆ ಆಗಿದೆ ಸರ್.
ಶಾಂತವಾಗಿದೆ ಮನೆ.
ಮನೆ ಶಾಂತವಾಗಿದೆ. ಆ ಪ್ರಾಪರ್ಟಿದು ಎಲ್ಲ ಕ್ಲಿಯರ್ ಆಯ್ತು ಸರ್.
ಹ್ಞೂ ಹ್ಞೂ
ನಮ್ದು ನಮ್ ಬ್ರದರ್ಸ್ ಎಲ್ಲ ಪ್ರಾಪರ್ಟಿದು ಕ್ಲಿಯರ್ ಆಯ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾ, ಮತ್ತೆ ಆಮೇಲೆ ಮಕ್ಕಳಿಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ತಾ ಇತ್ತು ಅವಾಗ ಅವಾಗ. ಅದು ಅಂದ್ರೆ ಹೆಲ್ತ್ ಇಶ್ಯೂಸ್ ಅಂದ್ರೆ ಯಾವಾಗ ಒಂದ್ಸಲ ಈಗ ಒನ್ ಮಂತ್ ಟೂ ಮಂತ್ ಬಂದ್ರೆ ಏನೋ ಓಕೆ, ಬಟ್ ನಮ್ದು ಹೆಂಗಾಗಿತ್ತು ಅಂದ್ರೆ ಒಬ್ರಿಂದ ಒಬ್ರಿಗೆ ಕಂಟಿನ್ಯೂ ಅದು ಹಾಸ್ಪಿಟಲ್ ಹಿಡ್ದಂಗ ಆಗ್ತಿತ್ತು ನಮ್ಗೆ.
ಒಬ್ರಿಗೆ ಸರಿ ಆಗ್ತಾ ಇದ್ದಂಗೆ ಇನ್ನೊಬ್ರು ಹೋಗಿ ಆಸ್ಪತ್ರೆಯಲ್ಲಿ ಕೂತ್ಕೊಳ್ಳೋರು, ಆ ಥರ.
ಇನ್ನೊಬ್ರಿಗೆ ಹಾ ಸರ್, ಅವ್ರಿಗೆ ಮಕ್ಳಿಗೆ ಕಡಿಮೆ ಆಗ್ತಿದ್ದಂಗೆ ನಮ್ಗೆ, ನಮ್ಗೆ ಕಡಿಮೆ ಆಗ್ತಾ ಇದ್ದಂಗೆ ಮಕ್ಕಳಿಗೆ, ಅಥವಾ ನಮ್ಮ
ಓಕೆ. ರೆಗ್ಯುಲರ್ ಆಗಿ ಆರೋಗ್ಯದ ಸಮಸ್ಯೆ ಮನೆಯಲ್ಲಿತ್ತು.
ಇತ್ತು ಸರ್. ಆಮೇಲೆ ಅದಕ್ಕೆ ನಾವೆಲ್ಲ ಈ ಕಿಟ್ ಬಂದಾದ್ಮೇಲೆ ಒಂಥರ ಅಂದ್ರೆ ಹೆಲ್ತ್ ಯಾರಿಗೂ ಇದಿಲ್ಲ.
ಹ್ಞೂ
ಬಟ್ ಈ ಏನಂದ್ರೆ ಈ ಹ್ಯೂಮನಿಟಿ ಇದಾದ್ಮೇಲೆ ಈ ಸಮ್ಮ ಈ ಸೀಸನ್ ವೈಸ್ ಬರೋದು ಕಾಮನ್, ಈ ತರದ್ ಬಂದ್ರೆ ಅಲ್ಲ. ಬಟ್ ನಾವು ಮುಂಚೆ ಕಂಟಿನ್ಯೂ ಆಗಿ ಒಬ್ರಿಂದ ಒಬ್ರು ಹಾಸ್ಪಿಟಲ್ ಇದ್ದೇ ಇರ್ತಿದ್ವಿ ಅಲ್ಲಿ.
ಹೌದು. ಹ್ಞೂ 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 ಹ್ಞೂ
ಬಟ್ ಇವಾಗ ಅದೆಲ್ಲ ಕಡಿಮೆ ಆಗಿದೆ ಸರ್.
ಸೂಪರ್ ಸೂಪರ್, ತುಂಬ ಬೆನಿಫಿಟ್ಟು. ಆರ್ಥಿಕವಾಗೂ ಅಭಿವೃದ್ಧಿ ಆಗಿದೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಆಗೈತೆ.
ತುಂಬಾ ಸರ್ ಆರ್ಥಿಕವಾಗಿ ಅಭಿವೃದ್ಧಿ ಆಗಿದೆ ಸರ್. ಈಗ ನೋಡಿ, ಅದು ಅಂದ್ರೆ ನಾನು ಈ ಹೇಳ್ತಲ್ಲ ಸರ್, ಒಂದು crusher ಈ ಸಾಲಕ್ಕೋಸ್ಕರನೇ, ಆ ಸಾಲ ಟೆನ್ಷನ್ಗೋಸ್ಕರ ಒಂದು crusher ಮಾರ್ಬಿಟ್ಟಿದೆ.
ಹ್ಞೂ ನೋಡಿ, ಹಾಂ, ದೊಡ್ಡ ಬಿಸ್ನೆಸ್ ಲಾಸ್ ಆಯ್ತಲ್ಲ.
ಮಾಡಿದ್ಮೇಲೆ ಆಮೇಲೆ ಸರ್ ಮತ್ತೆ ಅದಕ್ಕೆ ಏನ್ ಮಾಡಿದ್ರು, ಆ ಮುಂಚೆ crusher ಏನಿತ್ತು ಅದ್ರದ್ದು ಫಸ್ಟ್ ಹೆಸರು ಚೇಂಜ್ ಮಾಡ್ಸಿದ್ರು ಸರ್.
ಹ್ಞೂ ಓಕೆ, ಹಾಂ. ಹ್ಞೂ
ನೀವು ಹೆಸರನ್ನ ಚೇಂಜ್ ಮಾಡ್ಕೊಳ್ಳಿ, ಹೆಸರು ಚೇಂಜ್ ಆದ್ಮೇಲೆ ಇನ್ಮೇಲೆ ನೋಡಿ ಹೆಂಗಾಗುತ್ತೆ ಅಂತ ಆ ಹೆಸರನ್ನ ಚೇಂಜ್ ಮಾಡ್ಕೊಂಡ್ಮೇಲೆ ಮತ್ತೆ ಒಂಥರ ಫುಲ್ ಈಗ ಹೊಸದ್ ಸ್ಟಾರ್ಟ್ ಮಾಡಿದ್ಮೇಲೆ ಹೆಂಗ್ ಇದಾಗುತ್ತೋ ಬೂಮ್ ಆಗುತ್ತೋ ಆ ತರ ಬೂಮ್ ಆಯ್ತು ಸರ್.
ಹ್ಞೂ ಸೊ ಹೆಸರಲ್ಲಿ ಮಿಸ್ಟೇಕ್ ಇತ್ತು ಮತ್ತೆ.
ಹೆಸರಲ್ಲ ಸರ್, ನಾವು ಮುಂಚೆ ಹೆಸರು ಇದಿರ್ಲಿಲ್ಲ, ಆಮೇಲೆ ಇವ್ರ ಹೆಸರು ಕೊಟ್ರು ಒಂದೊಂದೊಂದಾಗಿ.
ಹ್ಞೂ
ಅಂದ್ರೆ ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸಣ್ಣ ರಿಸಲ್ಟ್ ಇವ್ರ ಮೇಲೆ ಕಂಡ್ಮೇಲೆ ಆಮೇಲೆ ನಾವು ಸರ್ಗೆ ಫಾಲೋ ಅಪ್ ಮಾಡ್ತಾ, ಸರ್ ಇದು ಹೆಂಗೆ ಇದು ಹೆಂಗೆ ಅಂತ ಕೇಳ್ತಾ ಹೋದ್ವಿ ಅವ್ರಿಗೆ.
ಹ್ಞೂ ಹ್ಞೂ ಸೂಪರ್,
ಒಂದ್ರಿಂದ ಒಂದು ನಮ್ಗೆ ಒಳ್ಳೇದಾಗ್ತಾ ಬಂದಿದೆ ಸರ್.
ತುಂಬ ಒಳ್ಳೆಯದಾಯಿತು. ಅಂದರೆ ಇದು ನೀವು ಕ್ವಾರೆಗಳನ್ನ ಇದು ಮಾಡೋದಾ?
ಹ್ಮ್
ಕ್ವಾರೆ ಕ್ರಷರ್ಸು ಇವೆಲ್ಲ ಅಂದರೆ ಡಸ್ಟು ಜಲ್ಲಿ ಈ ಥರದ್ದು.
ಹಾ ಹಾ ಸರ್, ಈಗ ನಮ್ ಕಡೆ ಎಮ್ ಸ್ಯಾಂಡ್ ಸಿಗುತ್ತೆ. ಆಮೇಲೆ ಈ ರೋಡ್ಗೆ ಇದಾಗ್ತೀವಲ್ಲ eight M M, four M M, six M M ಈ ತರದ್ದೆಲ್ಲ ಇದಕ್ಕೂ ಇದ್ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಓಕೆ, ಯಾವ ಊರು ಸರ್ ನೀವು ಪ್ರಾಪರು?
ನಮ್ದು ಅಂದ್ರೆ ನಮ್ದು ಉತ್ತರ ಕರ್ನಾಟಕ ಸರ್ ಬಂದ್ಬಿಟ್ಟು, ಬಟ್ ನಾವಿರೋದು ಇಲ್ಲಿ ಕುಣಿಗಲ್ಲಲ್ಲಿ.
ಉತ್ತರ ಕರ್ನಾಟಕ, ಕುಣಿಗಲ್ಲಲ್ಲಿ. Okay okay, super super super, ಒಳ್ಳೆಯದಾಯಿತು.
ಹಾ ಸರ್, ತುಮಕೂರು ಡಿಸ್ಟಿಕ್ ಕುಣಿಗಲ್ಲಲ್ಲಿ.
ಎಷ್ಟು ದಿವಸ ಆಯಿತು ನೀವು ಈಗ ಪರಿಹಾರ ಪಡೆದು ರಮೇಶ್ ಅವ್ರ ಕಡೆಯಿಂದ?
ಆ ಸರ್ ನಾವು ಸರ್ ಕಾಂಟ್ಯಾಕ್ಟ್ ಆಗ್ಬಿಟ್ಟು ಒಂದು ಫೈವ್ ಮಂತ್ ಸಿಕ್ಸ್ ಮಂತ್ ಆಯ್ತಾ ಅನ್ಸುತ್ತೆ. ಬಟ್ ಹಂಗೆ ನಾವು ಕಂಟಿನ್ಯೂ ಅಂದ್ರೆ ಈಗ ಒಂದ್ರಿಂದ ಒಂದ್ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ ತಕ್ಷಣ ಸರಿ ಕಾಂಟ್ಯಾಕ್ಟ್ ಮಾಡ್ತೀವಿ ನಾವು.
ಓಕೆ. ಹ್ಞೂ, ಅದಕ್ಕೆ ಅಲ್ಲೇ ಪರಿಹಾರ ಸಿಗ್ತಾ ಹೋಗುತ್ತೆ.
ಅಲ್ಲೇ ಪರಿಹಾರ ಸಿಕ್ತೆ, ಅವ್ರು ಏನ್ ಪರಿಹಾರ ಹೇಳ್ತಾರೋ ಅದನ್ನ ಮಾಡ್ತಾ ಹೋಗ್ತೀವಿ ಸರ್ ನಾವು.
ಹ್ಞೂ, ಸೂಪರ್, ಒಳ್ಳೆಯ ವಿಚಾರಗಳು ಹೇಳಿದ್ರಿ. ಆಮೇಲೆ ಆರು ತಿಂಗಳಲ್ಲೇ ಇಷ್ಟೊಂದು ಡೆವಲಪ್ಮೆಂಟ್ ನಿಮಗೆ ಲೈಫಲ್ಲಿ ಚೇಂಜಸ್ ಕಾಣಿಸಿದೆ ಅಲ್ಲ, ಸೊ ಇದು ಬೆಸ್ಟ್ ಆಯಿತು.
ಹಾ ಸರ್, ಆಗಿದೆ ಸರ್. ನನ್ಗೆ ಈ ಫೈನಾನ್ಸಿಯಲಿ ಅಂತೂ ನನ್ಗೆ ತುಂಬಾ ಒಳ್ಳೇದು ಅನ್ಸಿದೆ ಸರ್.
ಹ್ಞೂ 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 ಸೂಪರ್ ಸರ್, ಒಳ್ಳೆಯ ಅಭಿವೃದ್ಧಿ ಆಗಲಿ.
ಹಾ ಸರ್.
ಆಮೇಲೆ ನಿಮ್ಮ ಗೊತ್ತಿರೋ ಸ್ನೇಹಿತರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಡಿ, ಯಾಕಂದರೆ ಈಗ ನಿಮ್ಗೆ ಒಳ್ಳೇದಾಗೈತೆ, ಅದೇ ಥರ ನಿಮ್ಮ ಸ್ನೇಹಿತರು ಬೆಳೀಲಿ.
ಹಾ ಸರ್. ಇಲ್ಲ ಇಲ್ಲ, ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ ಅಂದ್ರೆ ನನ್ನ ಬಿಸ್ನೆಸ್ ಅಲ್ಲಿ ಯಾರು ಇದು ಇದಾರೆ ನಾನು ಅವ್ರಿಗೆಲ್ಲ ಹೇಳ್ತಾ ಇರ್ತೇನೆ ಸರ್.
ಹ್ಞೂ
ಯಾಕಂದ್ರೆ ಫೈನಾನ್ಸಿಯಲ್ ಅವರು ಒಂದ್ ಸ್ವಲ್ಪ ಇದಾದಾಗ ವೀಕ್ ಆದಾಗ ನಾನು ನನ್ಗೆ ಅಂದ್ರೆ ಎಷ್ಟೋ ಜನ ನನಗೆ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ ಸರ್, ಏನಿದು ಸಡನ್ ಆಗಿ ಹಿಂಗ ಆಗ್ಬಿಡ್ತು ಅಂದ್ರೆ ಏನೋ ಒಂಥರ ಎಲ್ಲ ಲಾಸ್ ಅಲ್ಲಿ ಇತ್ತು, ಆಲ್ರೆಡಿ ಒಂದ್ crusher ನ ಮಾರ್ಬಿಟ್ಟಿದ್ದೆ, ಮತ್ತೆ ಹಿಂಗ್ ಏನಿದು ಅಂತ ಕೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಅವಾಗ ಅವ್ರಿಗೆ ಸಜೆಷನ್ ಕೊಡ್ತೀನಿ ಸರ್, ಈ ತರ ನಾನು ಶರ್ಮಾ ಸರ್ ಹತ್ರ ಹೋಗಿದ್ದೆ, ನನಗೆ ಅವರು ಈ ತರದ್ದೆಲ್ಲ ಕೊಟ್ಟಿದ್ದಾರೆ, ನನಗೆ ಒಳ್ಳೇದಾಗಿದೆ ಅಂತ ನಾನು ಒಂದ್ ಸುಮಾರು ಒಂದು ಇಬ್ರು ಮೂರ್ ಜನಕ್ಕೆ ಕಳ್ಸಿದ್ದೀನಿ ಸರ್ ಅಲ್ಲಿ.
ಹ್ಞೂ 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 ತುಂಬ ಒಳ್ಳೇದಾಯಿತು ಸರ್, ನಿಮ್ಮ ಬಿಸ್ನೆಸ್ ಹಿಂಗೆ ಸಕ್ಸಸ್ ಆಗಲಿ.
Thank you sir.
So ತುಂಬ ಜನಕ್ಕೆ ಅದು ಹೆಲ್ಪ್ ಆಗಬೇಕು. crusher ತುಂಬ ಈಗ ಎಲ್ಲ ಕಡೆ ಬಿಲ್ಡಿಂಗ್ಗಳು ಕಟ್ಟೋದು, ಮನೆಗಳು, ತುಂಬ ಕೆಲಸ ನಡೀತಾ ಇದೆ.
ಹೌದು ಸರ್, ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಈ ಎಲ್ಲ ಕಾಂಟ್ರಾಕ್ಟರ್ಗಳು ನಮ್ಮಲ್ಲೇ ತಗೊಂತಾರೆ, ಮತ್ತೆ ಆಮೇಲೆ ಈ ಮನೆಗೆ ಬೇಕಾಗಿರೋ ಅವರು ತಗೊಂತಾರೆ.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ.
ಹಾ ಸರ್.
ನಮಸ್ಕಾರ sir.
Thank you sir, thank you.
ಹ್ಞೂ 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 Super, ಒಳ್ಳೆಯ ಅನುಭವ ಹೇಳಿದ್ರು.
Thank.
ಯಾಕಂದರೆ ಈಗ crusher ಇಟ್ಕೊಂಡು ಲಾಸ್ ಆಗೋರು ಯಾರೂ ಇಲ್ಲ ಅನ್ಕೋತೀನಿ. ಯಾಕಂದರೆ ಬಿಲ್ಡಿಂಗ್ಗಳಾಗ್ಬೋದು, ರೋಡ್ಗಳಾಗ್ಬೋದು, ತುಂಬ ಮೆಟೀರಿಯಲ್ಸು ಡಿಮ್ಯಾಂಡ್ ಐತೆ.
ಇಲ್ಲ, ಹೌದು
ಬಟ್ ಅವರು ಲಾಸ್ ಆಗಿದ್ದರು, ಅದು ಯಾಕೆ ಹೆಂಗಾಯಿತು, ಏನು ಫಾಲ್ಟ್ ಆಗಿತ್ತು?
ಸರ್. ಅದು ಏನಾಗಿತ್ತು ಅಂದರೆ ಮೊದಲು ಒಂದು ಮೂರು crusher ಇತ್ತು ಸರ್ ಇವ್ರದ್ದು ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಅವರೇ ಉತ್ತರ ಕನ್ನಡದವರು ಇಲ್ಲಿ ಬಂದು ತುಂಬ ಈ ತುಮಕೂರು ಡಿಸ್ಟಿಕ್ ಹತ್ರ ಯಾವುದೋ ಊರಲ್ಲಿದ್ದಾರೆ, ಕುಣಿಗಲಲ್ಲ ಅವರು, ಕುಣಿಗಲಿಂದ ಅಕ್ಕಪಕ್ಕ ಇರೋದು.
ಕುಣಿಗಲ್ ಹತ್ರ ಇದ್ದಾರೆ. ಹಾಂ, ಸೊ ಆ ಸೈಡ್.
ಅವ್ರ ಮೇನ್ ಸಿಟಿ ಹೆಸ್ರು ಹೇಳ್ಬಿಟ್ಟಿದ್ದಾರೆ.
ಓಕೆ, ಇರಲಿ. ಹಾಂ.
ಏನಾಗಿತ್ತು ಅಂದರೆ ಅವರು ಇಟ್ಟಿರೋ ನೇಮು ಮತ್ತು ಅವರು ಇರೋ ಜಾಗ ಅಲ್ಲೇನಾದರೂ ಭೂಮಿ ದೋಷಗಳಿದ್ರೂ ಬಿಸ್ನೆಸ್ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಇವರು ಒಂದು crusher ನ ಮಾರುಬಿಟ್ಟಿದ್ರು.
ಓಕೆ.
crusher ನ ಮಾಡಿ ಒಂದು ಮಾರಿಬಿಟ್ಟು ಆಮೇಲೆ ಒಂದು ಎರಡು crusher ನ ಹಂಗೆ ಹಂಗೆ ಕುಂಠಿತವಾಗಿ ನಡೀತಾ ಇತ್ತು ಬಿಸ್ನೆಸ್ಸು.
ಹ್ಞೂ ಹ್ಞೂ
ಪೂರ್ತಿ ಲಾಸ್ ಏನಾಗಿರಲಿಲ್ಲ, ಸ್ವಲ್ಪ ನಡೀತಾ ಇತ್ತು.
ಹ್ಞೂ ಹ್ಞೂ
ಯಾಕಂದರೆ ಈಗ ಮೆಟೀರಿಯಲ್ ಇದ್ಮೇಲೆ ಜನ ತೊಗೊಂಡೇ ತೊಗೊತಾರೆ, ಸ್ವಲ್ಪ ರೊಟೇಷನ್ ಆದರೂ ಬಿಸ್ನೆಸ್ ನಿಧಾನಕ್ಕೆ ಹಣಕಾಸಿನ ಅಭಿವೃದ್ಧಿ ಇಲ್ದಿರ ಸ್ವಲ್ಪ ಅದೇ ಅಲ್ಲಿದ್ದು ಅಲ್ಲಿಗೆ ಏನು ಲಾಭ ಕಾಣ್ದಿರ crusher ನೇ ಮಾರೋಷ್ಟು ಒಂದು ಮಾರೇ ಬಿಟ್ರು.
ಸೊ ಬಿಸ್ನೆಸ್ ನಿಧಾನ ಆಗ್ಬೋದು.
ಮೂರು ಮೂರು ಓಪನ್ ಮಾಡಿದರು, ಅದರಲ್ಲಿ ಎರಡು ಇಟ್ಕೊಂಡಿದ್ರು, ಒಂದು ಮಾರಿದ್ರು.
ಹ್ಞೂ
ಆಮೇಲೆ ನನಗೆ ಫೋನ್ ಮಾಡಿದ್ರು. ನಾನು ಅವ್ರದ್ದು ಯಾರೇ ನನಗೆ ಫೋನ್ ಮಾಡಿದ್ರು ಟಾಪ್ ಟು ಬಾಟಮ್ ಚೆಕ್ ಮಾಡ್ತೀನಿ. ಅಂದರೆ ಅವ್ರದ್ದು ಟೋಟಲ್ ಏನು ಬೇಸಿಕ್ಕಿಂದನೇ ಚೆಕ್ ಮಾಡಬೇಕು.
ಹ್ಞೂ ಹ್ಞೂ
ಅವರು ಬೇಸಿಕ್ ಏನಂತಂದರೆ ಮೊದಲು ಬಿಸ್ನೆಸ್ ಯಾಕೆ ಲಾಸ್ ಆಗ್ತಾಯಿದೆ ಅನ್ನೋದು ಕಂಡುಹಿಡಿಬೇಕು.
ಹ್ಞೂ ಹ್ಞೂ
ಅವ್ರು ಇಟ್ಟಿರೋ ಹೆಸರಿಗೆ ಆ ಬಿಸ್ನೆಸ್ ಆಗಿ ಬರುತ್ತಾ, ಅದನ್ನು ನಾವು ಪಿರಮಿಡ್ ಹಾಕಿ ಚೆಕ್ ಮಾಡ್ತೀವಿ.
ಹ್ಞೂ ಓಕೆ.
ಆ ಹೆಸರು ಆ ಹೆಸರನ್ನು ಪಿರಮಿಡ್ ಹಾಕ್ತೀವಿ.
ಹ್ಞೂ
ಅದರಲ್ಲಿ ಬಿಸ್ನೆಸ್ ಆಗಲ್ಲ ಅಂದರೆ ಆ ನೇಮ್ನ ಚೇಂಜ್ ಮಾಡಲೇಬೇಕು.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ನೋಡಿ, ಎಷ್ಟೋ ಜನ ಒಂದು ಬಿಸ್ನೆಸ್ಗಳು ಓಪನ್ ಮಾಡಿ ಮೂರು ತಿಂಗಳು ಆರು ತಿಂಗಳಿಗೆಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ.
ಹ್ಞೂ
ಒಂದು ಹತ್ತು ಜನದಲ್ಲಿ ಹತ್ತು ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ, ಒಂದು ಏಳು ಜನ ಮುಚ್ಕೊಂಡು ಹೋಗಿ ಮೂರು ಜನ ಎಲ್ಲೋ ಸ್ವಲ್ಪ ಸ್ವಲ್ಪ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ total A to Z check ಮಾಡಿ ಅವ್ರಿಗೆ ಪರಿಹಾರ ಕೊಟ್ಟೆ, ಒಂದು ಒಳ್ಳೆ ನೇಮ್ ಕೊಟ್ಟೆ.
ಹ್ಞೂ ಹ್ಞೂ
crusher ಗೆ ಈ ಹಳೆ ಹೆಸರು ಇಟ್ಟಿದ್ರು, ಅವ್ರಿಗೆ ಇಷ್ಟ ಬಂದಿದ್ದು ಯಾವುದೋ ಅವ್ರ ಮನೆ ದೇವ್ರ ಹೆಸರು, ಮಕ್ಳ ಹೆಸರು, ಇಲ್ಲ ಯಾವುದೋ ಒಂದು ಇನ್ಷಿಯಲಲ್ಲಿ ಓಪನ್ ಮಾಡಿರ್ತಾರೆ.
ಹ್ಞೂ
ಆ ಹೆಸರು ಸರಿ ಇಲ್ಲ ಸರ್, ಈ ಹೆಸರು ತೆಗೆದ್ಬಿಡಿ, ಹೊಸ ಹೆಸರು ಇಡಿ ಸರ್.
ಹ್ಞೂ ಹ್ಞೂ
ಅದು ಸರ್ ಹೊಸ ಹೆಸರು ತೆಗಿಯೋಕ್ಕಾಗಲ್ಲ, ಜಿ ಎಸ್ ಟಿ ಕಟ್ಬಿಟ್ಟಿದ್ದೀವಿ, ಎಲ್ಲ ಕಡೆ ಹಬ್ಬಬಿಟ್ಟಿದೆ, ಎಲ್ಲ ಕಡೆ ವಿಸಿಟಿಂಗ್ ಕಾರ್ಡು ನೋಡಿ ಸರ್, ಇದು ಇಟ್ಕೊಂಡ್ರೆ ಇವಾಗ ಇಷ್ಟು ದಿವಸ ಏನು ಕಷ್ಟದಲ್ಲಿ ಇದ್ದೀರೋ ಅದೇ ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ ನೀವು.
ಸೊ ಎಲ್ಲ development ಆಗಿರುತ್ತೆ. ಹ್ಞೂ ಹ್ಞೂ
ಅದರಿಂದ ಜಿ ಎಸ್ ಟಿ ಕ್ಲೋಸ್ ಮಾಡಿ ಹೊಸದು ಓಪನ್ ಮಾಡಿ, ಏನಾಗುತ್ತೆ? ನಮ್ಮ ಜೀವನನೇ ಮುಖ್ಯ ಇಲ್ಲಿ.
ಹೌದು.
ನಮ್ಮ ಜೀವನನೇ ಹಾಳಾಗ್ತಾ ಇದೆ, ಆ ಹೆಸರಿಂದ ಏನಾಗಬೇಕಾಗಿದೆ ನಮಗೆ?
ಹ್ಞೂ ಹ್ಞೂ ಹ್ಞೂ
ನಮ್ಮ ಜೀವನನೇ ಚೆನ್ನಾಗಿರ್ಬೇಕು ಅಂದರೆ ಒಂದು ಹೆಸರು, ಒಂದು ಯಾವುದೋ ಹಳೆ ಸಿಮ್ಮು, ಯಾವುದೋ ಹಳೆ ಕಾರು, ಅದ್ರ ಮೇಲೆ ಸೆಂಟಿಮೆಂಟ್ ಇದೆ, ಅದೆಲ್ಲ ಸುಳ್ಳು, ಅದೆಲ್ಲ ಏನು ಬೇಕಾಗಿಲ್ಲ ಅಂತ ನಾನು ಹೇಳೋದು.
ಅಂದರೆ ತೊಂದರೆ ಆಗುತ್ತೆ.
ತೊಂದರೆಗಳಾಗುತ್ತೆ. ಈಗ ಒಂದು ಕಾರ್ ನಂಬರ್ ತುಂಬ ಜನ ಇಟ್ಕೊಂಡಿರ್ತಾರೆ, ಆ ಕಾರ್ ನಂಬರ್ ಕೆಟ್ಟಿದ್ರೆ ಅವ್ರ ಜೀವನದಲ್ಲಿ ದಿನೇ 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 ನೇಮು ಫೇಮು, ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ ಎಲ್ಲ ಝೀರೋ ಬ್ಯಾಲೆನ್ಸಿಗೆ ಬಂದ್ಬಿಟ್ಟಿರುತ್ತೆ.
ಹ್ಞೂ
ಅವ್ರಿಗೆ ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ ಅವ್ರಿಗೆ ಏನಾಗಿದೆ ಅಂತಲೇ ಗೊತ್ತಾಗಲ್ಲ.
ಹ್ಞೂ ಲಾಸ್. ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಯಾರಿಗೂ ಎಲ್ಲರಿಗೂ ದೇವ್ರು ಎಲ್ಲ ಜ್ಞಾನ ಕೊಟ್ಟಿರಲ್ಲ.
ಹ್ಞೂ
ಅದೇ ನೀವು ನೋಡಿ, ಬೇರೆ ಬೆಳೆಯೋರೆಲ್ಲನೂ ಒಳ್ಳೆ ಕಾರ್ ನಂಬರ್, ಒಳ್ಳೆ ಗಾಡಿ ನಂಬರ್ ಇಟ್ಕೊಂಡು ಅವ್ರು ಬೆಳೀತಾನೆ ಇರ್ತಾರೆ.
ಹ್ಞೂ
ಬಿಸ್ನೆಸ್ ಅಂತೂ ತುಂಬ ಲಾಸ್ ಆಗಿತ್ತು ಇವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನನ್ನ ಹತ್ರ ಬಂದರು, ಒಳ್ಳೆ ಪರಿಹಾರ ಕೊಟ್ಟೆ. ಮತ್ತು ಬಿಸ್ನೆಸ್ ಕಿಟ್ ಅಂತ ತುಂಬ ಪವರ್ಫುಲ್ಲಾಗಿ ಕೊಡ್ತೀವಿ ಸರ್. ಅದು ಅದನ್ನು ತೊಗೊಂಡೋಗೋರು ಆಫೀಸಲ್ಲಿ, ಅಂಗಡೀಲಿ ಎಲ್ಲೇ ಅಳವಡಿಸಿದ್ರು ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಏನು ಟರ್ನ್ ಓವರ್ ಆಗುತ್ತೋ ಅದು ಡಬಲ್ ಆಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಇನ್ನೂ ಚೆನ್ನಾಗಿ ತುಂಬ ಪವರ್ಫುಲ್ಲಾಗಿ ಮಾಡಿಕೊಡ್ತೀವಿ.
ಸೂಪರ್.
ಅದು ಬಿಸ್ನೆಸ್ ಕಿಟ್ ಮಾಡಿಕೊಟ್ವಿ, ಮತ್ತು ಅವ್ರಿಗೆ ನೇಮ್ ಚೇಂಜ್ ಮಾಡಿಕೊಟ್ವಿ. ಮೊಬೈಲ್ ನಂಬರು ಒಂದು ಕೆಟ್ಟಿತ್ತು, ಮತ್ತು ಅವ್ರ ಹತ್ರ ಒಂದು ಐದು ಲಾರಿ ಇತ್ತು, ಟಿಪ್ಪರ್ ಲಾರಿಗಳು.
ಹ್ಞೂ ಓಕೆ, ಇ ಎಮ್ I ಕಟ್ಟೋಕ್ಕಾಗಿಲ್ಲ ಅಂತೇಳಿ.
ಹಾಂ, ಅದರಲ್ಲಿ ಎರಡು ನಂಬರ್ ಕೆಟ್ಟಿತ್ತು, ಲಾರಿ ನಂಬರು ಚೇಂಜ್ ಮಾಡಿಬಿಡಿ ಸರ್ ಅಂದೆ.
ಹಾಂ ಹಾಂ ಎರಡು ಲ ಲಾರಿ.
ಎರಡು ಲಾರಿನ ಚೇಂಜ್ ಮಾಡಿ ಮತ್ತೆ ಬಿಸ್ನೆಸ್ ಎಲ್ಲ ಇಂಪ್ರೂವ್ಮೆಂಟ್ ಆದಮೇಲೆ ಮತ್ತೆ ಇನ್ನೆರಡು ಲಾರಿ ವಾಪಸ್ ತೊಗೊಂಬಂದರು. ಅದಕ್ಕೂ ಒಳ್ಳೆ ನಂಬರ್ ಕೊಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಆ ಲಾರಿ ನಂಬರ್ನು ನಾನು ಪ್ರೆಡಿಕ್ಟ್ ಮಾಡಿನೇ ಕೊಡ್ತೀನಿ.
ಹ್ಞೂ ಹ್ಞೂ
ಯಾರೇ ಒಬ್ಬರು ನಮ್ಮ ವೀಕ್ಷಕರು ಒಂದು ಲಾರಿ ಎಲ್ಲ ಟೂ ವೀಲರಿಂದ ಹಿಡಿದು ಅವ್ರು ಏನೇ ತೊಗೊಂಡ್ಲಿ ವಾಹನಗಳು, ಅದಕ್ಕೆ ನಂಬರ್ ವೆರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ನನ್ನ ಅನುಭವದಲ್ಲಿ ನಾನು ಸಾವಿರಾರು ಜನನ ನೋಡಿರ್ತೀರಲ್ವಾ, ತುಂಬ ರಿಚ್ ಆಗಿರೋರ ನಂಬರ್ಗಳು ನೋಡಿ.
ಹ್ಞೂ ಹ್ಞೂ
ಬೇರೆಯವ್ರು ಯಾರೇ ನಮ್ಮ ವೀಕ್ಷಕರಿಗೆ ನಾನು ಹೇಳ್ತೀನಿ ಅಂದರೆ ಫಸ್ಟು ಅವರಾಗ ಅವರೇ ಜ್ಞಾನಕ್ಕೆ ಬರಬೇಕು. ಅವರು number very important.
ನಂಬರ್ ಇಂಪಾರ್ಟೆಂಟ್ ಐತೆ.
Car number, bike number, lorry number, bus number very important.
ಹ್ಞೂ
ಆ ನಂಬರ್ ಕೆಟ್ಟರೆ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತೀವಿ, ರೊಟೇಷನ್ ಆಗ್ತಾ ಇರುತ್ತೆ, ಬಟ್ ಕೈಯಲ್ಲಿ ಒಂದು ರೂಪಾಯಿ ದುಡ್ಡು ನಿಲ್ಲಲ್ಲ, ದಿನೇ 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 ಡೌನ್ ಆಗ್ತಾ ಇರ್ತಾರೆ.
ಹ್ಞೂ
ಆದರೆ ಆ ನಂಬರ್ ಕೆಟ್ಟಿರೋದ್ರಿಂದನೇ ಮನುಷ್ಯನು ವೀಕ್ ಆಗಿಬಿಡ್ತಾನೆ, ಬಿಸ್ನೆಸ್ ಲಾಸ್ ಆಗಿಬಿಡುತ್ತೆ.
ಹ್ಞೂ
ನಾವು ಇಟ್ಟಿರೋ ನೇಮ್ ಕೂಡ ತುಂಬ ಪವರ್ಫುಲ್ ಆಗಿರಬೇಕು.
ಓಕೆ. ಹ್ಞೂ ಹ್ಞೂ
ಅದರಿಂದನೇ ನಾನು ತುಂಬ ಜನಕ್ಕೆ ಬಿಸ್ನೆಸ್ಗಳಲ್ಲಿ ಅತಿ ಹೆಚ್ಚು ನೇಮ್ ಚೇಂಜ್ ಮಾಡಿಕೊಟ್ಟಿದ್ದೀನಿ. ನಂಬರ್ಗಳು ಎ ಟು ಝೆಡ್ ಬಾಟಮಿಂದ ಟಾಪ್ ಟು ಬಾಟಮ್ ಚೆಕ್ ಮಾಡಿನೇ ಪರಿಹಾರ ಕೊಡ್ತೀನಿ.
ಬರೀ ಸಿಕ್ಸ್ ಮಂತಲ್ಲಿ ತುಂಬ ಡೆವಲಪ್ಮೆಂಟ್ ಈಗ ಇವ್ರಿಗೆ ಆಗೈತೆ.
ಹಾಂ, ಆಮೇಲೆ ಅವ್ರಿಗೆ ಒಳ್ಳೇದಾಯಿತು, ತುಂಬ ಒಳ್ಳೇದಾಯಿತು.
ಹ್ಞೂ
ಅವರು ಅನುಭವದ ಮಾತುಗಳು ನಿಮ್ಮ ಹತ್ರನೇ ಮಾತಾಡಿದ್ದಾರೆ, ಒಳ್ಳೇದಾಗಿದೆ ಸರ್.
ಹ್ಞೂ ಸೊ
ಆಮೇಲೆ ವಾಸ್ತು ಕಿಟ್ಟನ್ನು ನಾವು ನೂರ ಎಂಟು ಐಟಮ್ದು ವಾಸ್ತು ಕಿಟ್ಟು ನಾವು ಹಳೆ ವಿಡಿಯೋಗಳಲ್ಲೆಲ್ಲ ಮೊದಲು ಹಳೆ ಎಪಿಸೋಡಲ್ಲೆಲ್ಲ ಹೇಳಿದ್ವಿ. ಅದೇ ಥರನೇ ವಾಸ್ತು ಕಿಟ್ಟು ನೂರ ಎಂಟು ಐಟಮ್ದು, ಆಮೇಲೆ ಹದಿನಾಲ್ಕು ಐಟಮ್ದು ನೆಗೆಟಿವ್ ಕಿಟ್ ಅಂತ ಮನೆ ಬಾಗಿಲಿಗೆ ಕಟ್ಟೋದು, ಅದನ್ನು ಒಂದು ಅಳವಡಿಸ್ಕೊಟ್ಟೆ ಇವ್ರಿಗೆ, ಪೂಜೆ ಮಾಡಿ ಕಳಿಸ್ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೇದಾಗಿದೆ ಅವ್ರಿಗೆ. ಮನೆಯಲ್ಲಿ ಶಾಂತವಾಗಿದ್ದಾರೆ, ಮನೆಯಲ್ಲಿ ಜಗಳಗಳಿರೋದಿಲ್ಲ. ವಾಸ್ತು ಕಿಟ್ಟಿಂದ ಏನಾಗುತ್ತೆ ಅಂತಂದರೆ ಸರ್,
ಹ್ಞೂ
ಮನೇಲಿ ಫಸ್ಟು ವಾಸ್ತು ದೋಷ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ನೂರ ಎಂಟು ಐಟಮ್ ಗಿಡಮೂಲಿಕೆಗಳು ಹಾಕಿ ಅದಕ್ಕೆ ನಾವು ಅದ್ರ ಅದ್ರ ಒಳಗಡೆ ಒಂದು ತಾಯ್ತಾನು ಬರೆದು, ತಾಯ್ತ ಯಾವಾಗ ಬರಿತೀವಿ ಅಂದರೆ, ಈಗ ಎಕ್ಸಾಂಪಲು ನಮ್ಮ ವೀಕ್ಷಕರು ಯಾರೇ ಒಬ್ಬರು ಫೋನ್ ಮಾಡಿ ನಮಗೆ ಒಂದು ವಾಸ್ತು ಕಿಟ್ ಬೇಕು ಅಂತಂದರೆ ನಾವು ಸುಮ್ಮನೆ ಏನೋ ತರಕಾರಿ ಥರ ಕಳಿಸ್ಕೊಡ್ಬಿಡಲ್ಲ, ಅವ್ರ ಫೋಟೋ ತೊಗೊಳ್ತೀವಿ.
ಹ್ಞೂ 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 ಹ್ಞೂ
ಫ್ಯಾಮಿಲಿ ಇದ್ದರೆ ಫ್ಯಾಮಿಲಿ ಫೋಟೋ, ಅಂದರೆ ಗಂಡ ಹೆಂಡ್ತಿ ಇಬ್ಬರು ಫೋಟೋ ತೊಗೊಂಡು ಅವ್ರ ಹೆಸ್ರುಗಳು ತೊಗೊಂಡು ಅವ್ರ ಹೆಸ್ರ ಮೇಲೆ ನಾವು ತಾಯ್ತ ಬರಿತೀವಿ.
ಹ್ಞೂ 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 ಹ್ಞೂ
ತಾಯ್ತ ಬರೆದು ಅದಕ್ಕೆ ಮಂತ್ರ ಸಿದ್ಧಿ ಕೊಟ್ಟು ಅದಕ್ಕೆ ಪವರ್ ಕೊಡ್ತೀವಿ. ಅವ್ರ ಮನೆಗೆ ಹೋಗಿದ ತಕ್ಷಣ ಅದು ಅವ್ರಿಗೆ ಒಳ್ಳೇದೇ ಮಾಡಬೇಕು. ಆ ಥರನೇ ಅದಕ್ಕೆ ವಾಸ್ತು ಕಿಟ್ಟು ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ನಾವು ಸಾಮೂಹಿಕವಾಗಿ ತೊಗೊಂಬಂದು ಒಂದು ಐವತ್ತು ನೂರು ತೊಗೊಂಬಂದು ಇಟ್ಕೊಂಬಿಟ್ಟು ಕೇಳಿ ಕೇಳ್ದವ್ರಿಗೆಲ್ಲ ಒಂದೊಂದು ಪಾರ್ಸಲ್ ಕೊಡೋದಿಲ್ಲ.
ಹಾಂ, ಸೊ ಅದು ಬೇಕಾದಾಗ ರೆಡಿ ಮಾಡಿ ಕೊಡ್ತೀರ.
ಅದನ್ನು ನಾವು ಬೇಕಾದ ಯಾರೇ ಕೇಳಿದ್ರು ಆ ಟೈಮ್ಗೆ ನಾವು ಅದನ್ನು ಆ ಕ್ಷಣಕ್ಕೆ ಅಂತಲ್ಲ, ಅದು ತಯಾರು ಮಾಡೋಕ್ಕೆ ಎರಡು ದಿನ ಬೇಕು ನಮಗೆ. ಅದನ್ನು ಐಟಮ್ಸ್ ಎಲ್ಲ ನೂರ ಎಂಟು ಐಟಮ್ ಅದರೊಳಗಡೆ ಹಾಕಿ ಅದನ್ನು ಪೂಜೆ ಮಾಡಿ ಸಿದ್ಧಿಗಿಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸಿದ್ಧಿಗಿಡುವಾಗ ನಾವು ಅದನ್ನು ತಾಯ್ತಾ ಬರೆದು ಅದನ್ನು ಅದಕ್ಕೆ ಮಂತ್ರದೀಕ್ಷೆ ಕೊಟ್ಟು ಅದಕ್ಕೆ ಪವರ್ ಕೊಡ್ತೀವಿ.
ಹ್ಞೂ ಹ್ಞೂ
ಆವಾಗ ಅದಕ್ಕೆ ಅದು ಅವ್ರ ಮನೆಗೆ ಹೋಗಿದ ತಕ್ಷಣ ವರ್ಕ್ ಆಗುತ್ತೆ ಅದು.
Super super. So ವೀಕ್ಷಕರೇ, ಇದೊಂದು ಡೈರೆಕ್ಟಾಗಿ ಒಬ್ಬರ ಜೊತೆ ಮಾತಾಡಿದೆ. ಅವರು ಅಂದರೆ ದೊಡ್ಡ ಬಿಸ್ನೆಸ್ ಮ್ಯಾನೇ, ಯಾಕಂದರೆ ಕ್ರಷರ್ಗಳಿದ್ದಾವೆ ಅಂದರೆ ಅವರು ಸಣ್ಣ ಪುಟ್ಟದವ್ರು ಇರಲ್ಲ, ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಅವ್ರ ಬಿಸ್ನೆಸ್ ಇರುತ್ತೆ. ಅಂಥವ್ರು ತುಂಬ ಲಾಸ್ ಆಗಿದ್ದರು. ಬಟ್ ಸಿಕ್ಸ್ ಮಂತಲ್ಲಿ ಈಗ ಅವರು, ಯಾಕಂದರೆ ರಮೇಶ್ ಅವ್ರು ಕೊಟ್ಟ ಪರಿಹಾರದಲ್ಲಿ ಸಿಕ್ಸ್ ಮಂತಲ್ಲಿ ತುಂಬ ಅಗಾಧವಾದ ಒಂದು ಬದಲಾವಣೆ. ಅವರು ಎಲ್ಲ ವಿಚಾರದಲ್ಲಿ, ಮನೆಗೆ ಸಂಬಂಧಪಟ್ಟಂಗೆ, ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಸೊ ಎಲ್ಲದರಲ್ಲೂ ಅನುಕೂಲ ಆಯಿತು, ಒಳ್ಳೆಯದಾಗಿದೆ ಅಂತ ಹೇಳಿದ್ದಾರೆ. ಸೊ ಇದೊಂದು ಅನುಕೂಲ, ಯಾಕಂದರೆ ಬೇಕಾದವ್ರಿಗೆ ಮಾತ್ರನೇ ಇದು ಇದು ರಮೇಶ್ ಅವ್ರು ಮಾಡಿಕೊಡ್ತಾರೆ. ಎಲ್ಲರಿಗೂ ಇದು ಅವ್ರು ಹೇಳಿದ್ರು. ಪರ್ಟಿಕ್ಯುಲರಾಗಿ ಅವ್ರನ್ನ ನೋಡಿ ಅವ್ರಿಗೆ ಎಷ್ಟು ಬೇಕು ಏನು ಎತ್ತ ಅವ್ರ ಬಗ್ಗೆ ಫುಲ್ ಡೀಟೇಲ್ ತೊಗೊಂಡೆ ಅದಕ್ಕೊಂದು ಪ್ರಿಡಿಕ್ಷನ್ ಕೊಡ್ತೀನಿ ಅಂತ. ಸೊ ಇದೊಂದು ಸಕ್ಸಸ್ ಆಗೋದಕ್ಕೆ ಒಂದು ಮಾರ್ಗ. ಜನರೆಲ್ಲ ಕೊಟ್ಟಾಗ ಅದು ಒಬ್ರಿಗಾಗ್ಬೋದು, ಒಬ್ರಿಗಾಗದೇ ಇರ್ಬೋದು. ಈ ಫ ಇದು ಒಂದು ಕಾಣಿಸುತ್ತೆ ಕಣ್ಮುಂದೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.